18ನೇ ಶತಮಾನದ ಭಾರತದಲ್ಲಿ ಒಬ್ಬ ಮರಾಠ ಬ್ರಾಹ್ಮಣ ಯೋಧ ಇದ್ದ. ಅವನ ಹೆಸರು ಬಾಜಿರಾವ್ ಬಲ್ಲಾಳ್. ಬಂದೇಲ್ಖಂಡದ ರಾಜ ಛತ್ರಸಾಲನಿಗೆ ಯುದ್ಧದಲ್ಲಿ ಸಹಾಯ ಮಾಡಿದ್ದಕ್ಕಾಗಿ ರಾಜ ಛತ್ರಸಾಲ್ ಅವನ ಮಗಳನ್ನೇ ಬಾಜಿರಾವ್ಗೆ ಉಡುಗೊರೆಯಾಗಿ ಕೊಡ್ತಾನೆ. ಅವಳೇ Mastani. 1720 ಮತ್ತು 1740ರ ನಡುವಿನ ಕಾಲ. ಮರಾಠ ಸಾಮ್ರಾಜ್ಯದ ಆಗಿನ ದೊರೆ ಛತ್ರಪತಿ ಶಾಹು. ಅವರು ರಾಜನಿಗೆ ಛತ್ರಪತಿ ಅಂತಲೇ ಕರೆಯೋದು. ಛತ್ರಪತಿ ಶಾಹು ಮರಾಠ ಸಾಮ್ರಾಜ್ಯವನ್ನ ಹುಟ್ಟುಹಾಕಿದ ಛತ್ರಪತಿ ಶಿವಾಜಿಯ ಮೊಮ್ಮಗ. ಇವನು ಬಾಜಿರಾವ್ ಬಲ್ಲಾಳ್ನನ್ನ ತನ್ನ ಪೇಶ್ವಾ ಆಗಿ ನೇಮಕ ಮಾಡ್ತಾನೆ. ಪೇಶ್ವಾ ಅಂದ್ರೆ ಪ್ರೈಮ್ ಮಿನಿಸ್ಟರ್. ಪೇಶ್ವಾ ಅನಿಸಿಕೊಂಡವರಿಗೆ ಬಹಳ ಪವರ್ ಇರತ್ತೆ. ಸಿಂಹಾಸನದ ಪ್ರತಿನಿಧಿಯಾಗಿ ಅವರು ಕೆಲಸ ಮಾಡ್ತಾರೆ. ಸೈನ್ಯ, ರಾಜಕೀಯ ನಿಯಂತ್ರಣಗಳನ್ನ ಇವರು ಹೊಂದಿರ್ತಾರೆ. ಛತ್ರಪತಿ ಶಾಹು ಬಾಜಿರಾವ್ನ ಬಹಳವಾಗಿ ನಂಬಿದ್ದ. ತನ್ನೆಲ್ಲ ಅಧಿಕಾರವನ್ನ ಬಾಜಿರಾವ್ಗೆ ಕೊಟ್ಟಿದ್ದ. ಒಟ್ನಲ್ಲಿ Peshwa Bajirao ಬಲ್ಲಾಳ್ ಒಬ್ಬ ಸೂಪರ್ ಪವರ್ಫುಲ್ ವ್ಯಕ್ತಿ, ಇತಿಹಾಸ ಕಂಡ ಅತ್ಯುತ್ತಮ ಮಿಲಿಟರಿ ನಾಯಕ. ಒಂದ್ಸಲ ಬಂದೇಲ್ಖಂಡದ ರಾಜ ಛತ್ರಸಾಲ್ ಯುದ್ಧದಲ್ಲಿ ತನಗೆ ಸಹಾಯ ಬೇಕು ಅಂತ ಬಾಜಿರಾವ್ಗೆ ಪತ್ರ ಕಳಿಸ್ತಾನೆ. ಮುಘಲ್ ಆಳ್ವಿಕೆ ಆಗ ಪತನಗೊಳ್ತಾ ಇದ್ರೂ ಛತ್ರಸಾಲ್ಗೆ ಮುಘಲರ ದಾಳಿಯನ್ನ ಎದುರಿಸೋದು ಕಷ್ಟ ಅಂತ ಅನ್ಸಿ ಮರಾಠರ ಸಹಾಯ ಕೋರ್ತಾನೆ. ಬಾಜಿರಾವ್ ಸಹಾಯಕ್ಕೆ ಬರ್ತಾನೆ ಮತ್ತು ಬಾಜಿರಾವ್ನ ಸೈನ್ಯ ಮುಘಲರನ್ನ ಸೋಲ್ಸತ್ತೆ. ಬಾಜಿರಾವ್ನ ಈ ಸಹಾಯಕ್ಕೆ ಛತ್ರಸಾಲ್ ಹಲವು ಉಡುಗೊರೆಗಳನ್ನ ಕೊಡ್ತಾನೆ. ಆದ್ರೂ ಬೆಲೆ ಕಟ್ಟಲಾಗದ ಏನನ್ನಾದ್ರೂ ಕೊಡ್ಬೇಕು ಅಂತ ತನ್ನ ಮಗಳು ಮಸ್ತಾನಿಯನ್ನೇ ಉಡುಗೊರೆಯಾಗಿ ಕೊಡ್ತಾನೆ. ಮಸ್ತಾನಿಯ ತಂದೆ ಹಿಂದೂ ರಾಜನಾದ್ರೆ ಅವಳ ತಾಯಿ ರೂಹಾನಿ ಪರ್ಷಿಯನ್ ಮುಸ್ಲಿಂ. ಮಸ್ತಾನಿಗೆ ಯುದ್ಧ ಕಲೆಗಳು ಗೊತ್ತಿತ್ತು, ಸಂಗೀತ ಮತ್ತು ನೃತ್ಯ ಕಲೆ ಕೂಡ ಗೊತ್ತಿತ್ತು. ಕುದುರೆ ಸವಾರಿ ಮಾಡ್ತಾ ಇದ್ಲು, ಖಡ್ಗವನ್ನ ಬಳಸೋದು ಗೊತ್ತಿತ್ತು. ಹಾಗೆ ಪರ್ಷಿಯನ್ ಕವಿತೆಗಳ ಮೇಲೆ ಅವಳಿಗೆ ಬಹಳನೇ ಒಲವಿತ್ತು. ಎಷ್ಟು ಸೌಂದರ್ಯವತಿಯೋ ಅಷ್ಟೇ ಧೈರ್ಯವಂತೆ. ಬಾಜಿರಾವ್ ಅವಳನ್ನ ಕಂಡಾಗ ತನಗೆ ಬದುಕೇ ಕೊಟ್ಟ ಉಡುಗೊರೆ ಇವಳು ಅಂತ ಅವನಿಗೆ ಅನ್ನಿಸ್ತೋ ಏನೋ, ಅವನು ಅವಳನ್ನ ಬಹಳವಾಗಿ ಮೆಚ್ಕೊಂಡ. ಬಾಜಿರಾವ್ಗೆ ಈಗಾಗ್ಲೇ Kashibai ಅನ್ನೋ ಪತ್ನಿ ಇದ್ಲು. ಬಾಜಿರಾವ್ ಮತ್ತು ಮಸ್ತಾನಿಯರ ಧರ್ಮ ಕೂಡ ಬೇರೆ ಆಗಿತ್ತು. ಅವಳು ಮುಸ್ಲಿಂ ಧರ್ಮ ಪಾಲನೆ ಮಾಡ್ತಾ ಇದ್ದವಳು. ಪ್ರೇಮ ಸಂಬಂಧ ಬೆಳೆಸೋ ಅನುಕೂಲ ಯಾವುದೂ ಇವರಿಬ್ಬರ ನಡುವೆ ಇರಲಿಲ್ಲ. ಆದ್ರೂ ಇವರ ನಡುವೆ ಪ್ರೇಮ ಭಾವನೆ ಬೆಳೀತು. ಬಾಜಿರಾವ್ ತನ್ನ ನಾಡು ಪುಣೆಗೆ ಮರಳುವಾಗ ಮಸ್ತಾನಿಯ ಜೊತೆಗೇ ಬಂದ.
ಸಮಾಜ, ಬಾಜಿರಾವ್ನ ಕುಟುಂಬ ಹೇಗೆ ತಾನೇ ಮಸ್ತಾನಿಯನ್ನ ಸಂತೋಷದಿಂದ ಸ್ವಾಗತಿಸ್ತಾರೆ? ಸ್ವಾಗತಿಸ್ಬೇಕು ಅಂತ ಬಯಸೋದು ತಪ್ಪೇನೋ. ಆದ್ರೆ ಇಲ್ಲಿ ತನಗೆ ಉಡುಗೊರೆಯಾಗಿ ಸಿಕ್ಕ ಹೆಣ್ಣನ್ನ Baji Rao ಮನಸಾರೆ ಮೆಚ್ಚಿಕೊಂಡಿದ್ದ. ಪ್ರತಿಯಾಗಿ Mastani ಕೂಡ ಅವನನ್ನ ಒಪ್ಪಿದ್ಲು. ಆದ್ರೆ ಬಾಜಿರಾವ್ನ ಸುತ್ತ ಇದ್ದ ಇತರರ ಕಣ್ಣಲ್ಲಿ ಅವಳು ಹೊರಗಿನೋಳಾಗೇ ಉಳಿದ್ಲು. ಹಿಂದೂ ಸಂಪ್ರದಾಯದ ಹೆಣ್ಣುಗಳ ನಡುವೆ ಮುಸ್ಲಿಂ ನಂಬಿಕೆಯನ್ನ ಪಾಲಿಸ್ತಾ ಇದ್ದ Mastani ಇಲ್ಲಿ ಸಲ್ಲದವಳಾಗಿಯೇ ಇದ್ಲು. ತನ್ನ ಗಂಡ ಇನ್ಯಾವುದೋ ಹೆಣ್ಣಿನ ಪ್ರೇಮದಲ್ಲಿರೋದು ನೋಡಿ Kashibai ಕೂಡ ಸಂಕಟಪಟ್ಲು. ಆದ್ರೆ ಇದ್ಯಾವುದು Mastani ಮೇಲೆ ಬಾಜಿರಾವ್ಗಿದ್ದ ಪ್ರೀತಿ ಬದಲಾಗೋ ಹಾಗೆ ಮಾಡ್ಲಿಲ್ಲ. Bajirao ಅವಳನ್ನ ಭೇಟಿ ಮಾಡ್ತಿದ್ದ, ಅವಳ ಜೊತೆ ಸಮಯ ಕಳೀತಾ ಇದ್ದ, ತನ್ನ ಜೀವನ ಸಂಗಾತಿಯ ಹಾಗೆ ನೋಡ್ಕೋತಾ ಇದ್ದ. ಅವಳನ್ನ ತನ್ನ ಎರಡನೆಯ ಪತ್ನಿ ಅಂತಲೂ ಸ್ವೀಕರಿಸ್ದ. ಕಾಶಿಬಾಯಿಯ ಭಾವನೆಗಳನ್ನ ವಿವರಿಸೋದು ಹೇಗೋ ಗೊತ್ತಿಲ್ಲ. ಅವಳು ಮೂಕವಾಗಿಯೇ ನೊಂದ್ಕೊಂಡ್ಲು. ಆದ್ರೆ ನಿಷ್ಠಾವಂತ ಪತ್ನಿಯಾಗೇ ಉಳ್ಕೊಂಡ್ಲು. ಇಂಥ ಸಂದರ್ಭದಲ್ಲಿ ಯಾರ ನೋವನ್ನ ಹೆಚ್ಚು ಅನ್ನೋದು, ಯಾರ ನೋವನ್ನ ಕಮ್ಮಿ ಅನ್ನೋದು. ಮಸ್ತಾನಿಯ ತಂದೆ ಅವಳನ್ನ ಉಡುಗೊರೆಯಾಗಿ ಏನೋ ಕಳಿಸ್ಕೊಟ್ಟ, ಹಾಗಂತ ಅವಳು ಬಂದ ನಾಡಲ್ಲಿ ಅವಳನ್ನ ಯಾರೂ ಸ್ವೀಕರಿಸಲೇ ಇಲ್ಲ. ಬದಲಾಗಿ ಸದಾ ಹೊರಗಿನೋಳು ಅಂತಲೇ ದ್ವೇಷ ಮಾಡ್ತಾ ಇದ್ರು. ಕಾಶಿಬಾಯಿಯ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅವಳ ಗಂಡ ಇನ್ಯಾರನ್ನೋ ತಂದು ಎರಡನೇ ಪತ್ನಿ ಅಂತ ಹೇಳ್ದ, ಅವಳ ನೋವು ಯಾವ ಥರದ್ದು ಅಂತ ಹೇಳೋಣ. ಆದ್ರೂ Kashibai ನಿಷ್ಠಾವಂತ ಪತ್ನಿಯಾಗೇ ಇದ್ಲು, ತನ್ನ ಪಾಲಿನ ಕರ್ತವ್ಯಗಳನ್ನ ನಿಭಾಯಿಸ್ತಾ ಇದ್ಲು. ಬಹುಶಃ ಈ ಪ್ರೇಮದಲ್ಲಿ ಸರಿ ತಪ್ಪು, ಹೆಚ್ಚು ಕಮ್ಮಿ ಈ ಥರದ ಹಣೆಪಟ್ಟಿಗಳೇ ಬರಲ್ಲ. Bajirao Mastani ನಡುವೆ ಪ್ರೇಮ ಇತ್ತು. Kashibai Bajirao ದಾಂಪತ್ಯದಲ್ಲಿ ಸ್ನೇಹ ವಿಶ್ವಾಸಗಳೂ ಇದ್ದವು. ಕತೆಯಾಗಿ ಕೇಳೋಕೇನೋ ಸರಿ, ಆದರೆ ಇದನ್ನೇ ಅವರು ಬದುಕಿದ್ರಲ್ಲ, ಆಶ್ಚರ್ಯ ಆಗತ್ತೆ. ಅಲ್ಲದೆ Bajirao ಮತ್ತು ಮಸ್ತಾನಿಗೆ ಒಬ್ಬ ಗಂಡು ಮಗು ಕೂಡ ಹುಟ್ಟುತ್ತಾನೆ. ಅವನಿಗೆ ಕೃಷ್ಣರಾವ್ ಅಂತ ಹೆಸರಿಡ್ತಾರೆ. ತನ್ನ ತಂದೆಯ ಹಾಗೆ ಮರಾಠ ಸಾಮ್ರಾಟನ ರೀತಿಯಲ್ಲೇ ಅವನನ್ನ ಬೆಳೆಸ್ತಾರೆ. ಆದ್ರೆ ಮಸ್ತಾನಿಯ ಪರ್ಷಿಯನ್ ಸಾಹಿತ್ಯದ ಆಸಕ್ತಿಯ ಕಾರಣ ಅವನಿಗೆ ಶಂಶೀರ್ ಬಹದ್ದೂರ್ ಅನ್ನೋ ಹೆಸರು ಕೂಡ ಇತ್ತು ಅಂತ ಹೇಳಲಾಗತ್ತೆ. ಶಂಶೀರ್ ಬಹದ್ದೂರ್ ಅಂದ್ರೆ ಕೆಚ್ಚೆದೆಯ ಸರದಾರ ಅನ್ನೋ ಅರ್ಥ ಬರುತ್ತೆ. ಮಗ ಹುಟ್ಟಿದ ಮುಂದೆ ಇವರು ಸುಖದಿಂದ ಬದುಕಿದ್ರು ಅನ್ನೋ ಘಳಿಗೆ ಇವರಿಗೆ ಬರೋದೇ ಇಲ್ಲ. ಕಾಲ ಅಂತ ಕರುಣೆ ಏನನ್ನೂ ಇವರಿಗೆ ತೋರಿಸ್ಲಿಲ್ಲ. ದೂರದ ನಾಡಿನ ಯುದ್ಧದಲ್ಲಿ Bajirao ಕೊನೆ ಉಸಿರೆಳೀತಾನೆ. ಅದು 1740. Bajirao ಇದ್ದಷ್ಟು ಕಾಲ ಮಸ್ತಾನಿಗೆ ಯಾರೂ ಏನೂ ಹೆಚ್ಚಿನ ತೊಂದರೆ ಮಾಡ್ತಾ ಇರಲಿಲ್ಲ. ಆದರೆ ಅವನು ತೀರಿ ಹೋಗಿದ್ದೇ ಅವಳನ್ನ ಪುಣೆಯ ಶನಿವಾರವಾಡ ಕೋಟೆಯಲ್ಲಿ ಬಂಧಿಸಿಟ್ರು.
Baji Rao ಗೆ ಅವಳು ಎರಡನೇ ಪತ್ನಿ ಆಗಿದ್ರೂ ಅವನಿಲ್ಲದೆ Mastani ಗೆ ಅಲ್ಯಾವ ಸ್ಥಾನವೂ ಇರಲಿಲ್ಲ. ಬಹಳ ಬೇಗನೆ ಅವಳು ಕೂಡ ಬದುಕನ್ನ ಮುಗಿಸ್ತಾಳೆ. Mastani ಹಾಗೂ ಬಾಜಿರಾವ್ನ ಮಗ ಕೃಷ್ಣರಾವ್ನ Kashibai ನೋಡ್ಕೋತಾಳೆ. 1761ರಲ್ಲಿ ನಡೆದ ಮೂರನೆಯ ಪಾಣಿಪತ್ ಯುದ್ಧದಲ್ಲಿ ಹೋರಾಡಿ ಕೃಷ್ಣರಾವ್ ಪ್ರಾಣ ಕಳ್ಕೋತಾನೆ. ಆಗ ಅವನಿಗೆ 26-27 ವಯಸ್ಸು ಅಷ್ಟೇ. ಅದೃಷ್ಟ ಕೆಲವರ ಪಾಲಿಗೆ ಇಷ್ಟಿಷ್ಟೇ ಹಿಡಿದಿಟ್ಟು ಕೃಪೆ ತೋರ್ಸತ್ತೆ ಅನ್ಸತ್ತೆ. ಪ್ರೇಮ ಇರೋ ಕಡೆ ಅದೃಷ್ಟವೂ ಬರೋದಕ್ಕೆ ಯಾಕೋ ಮನಸ್ ಮಾಡೋದೇ ಇಲ್ಲ. ಹೇಗನ್ನಿಸ್ತು ಈ ಮರಾಠ ಸಾಮ್ರಾಜ್ಯದ ಕಥೆ? ಅಭಿಪ್ರಾಯಗಳನ್ನ ಹಂಚಿಕೊಳ್ತಾ ಇರಿ. Tales with Rashmi channel subscribe ಮಾಡಿ.